ಸ್ವಾಮಿ ವಿವೇಕಾನಂದರು ನಾನು ನಲವತ್ತು ವರ್ಷ ದಾಟಲ್ಲ ಅಂತ ಅವರೇ ದೃಢವಾಗಿ ಹೇಳಿಬಿಟ್ಟಿದ್ರಂತೆ. ಇದರಲ್ಲಿ ದೇವರ ಕೃಪೆ ಅಥವಾ ಪಾರಲೌಕಿಕ ಭವಿಷ್ಯದ ಮಾತೇ ಇಲ್ಲ. ಅವರು ಬದುಕಿದ್ದ ಜೀವನದ ರೀತಿನೇ ಹಾಗಿತ್ತು. ಅವರು ಒಂದು ಯುವ ಮಶಾಲ್ ತರಹ ಖಂಡಿತ ಭಯಂಕರವಾಗಿ ಉರಿಯುವ ಜ್ವಾಲೆಯಂತಿದ್ರು. ಅವರಿಗೆ ಸ್ವಚ್ಛಂದವಾಗಿ ಬದುಕಬೇಕಿತ್ತು ಮತ್ತೆ ಉರಿಯಬೇಕಿತ್ತು. ನೋಡಿ, ಇದು ನಿಮ್ಮ ಮೊದಲ ಆಯ್ಕೆ ಆಗೋಕೆ ಸಾಧ್ಯವೇ ಇಲ್ಲ. ನಾನು ನಲವತ್ತು ದಾಟಿದ ಮೇಲೆ ಅಥವಾ ಅರವತ್ತು ವರ್ಷ ದಾಟಿದ ಮೇಲೆ ಆಧ್ಯಾತ್ಮದ ಕಡೆ ಹೋಗ್ತೀನಿ ಅಂತ ನೀವು ಹೇಳುವಂತಿಲ್ಲ. ಯಾಕಂದ್ರೆ ಅವರು ಏನು ಹೇಳಿದ್ರು ನೋಡಿ ನನ್ನನ್ನ ಅಂತ. ಜೀವನದ ಅತ್ಯಂತ ಶ್ರೇಷ್ಠ ಕೆಲಸಕ್ಕೋಸ್ಕರ ಖಂಡಿತ ಜೀವನದ ಅತ್ಯುತ್ತಮ ವರ್ಷಗಳನ್ನು ಕೊಡಬೇಕು ತಾನೆ? ಹಾಗಾದ್ರೆ ನನ್ನ ಜೀವನದ ಶ್ರೇಷ್ಠ ವರ್ಷಗಳು ಯಾವಾಗ ಬರುತ್ತವೆ ಅಂದ್ರೆ ದೇಹದಲ್ಲಿ ಅತಿ ಹೆಚ್ಚು ಶಕ್ತಿ ಇರುತ್ತದೆಯೋ ಆಗ ಮಾತ್ರ. ಮತ್ತೆ ನನ್ನ ಜೀವನದ ಈ ಸುವರ್ಣ ವರ್ಷಗಳನ್ನ ನಾನು ಜೀವನದ ಸುವರ್ಣ ಉದ್ದೇಶಕ್ಕೆ ಮಾತ್ರವೇ ಸಮರ್ಪಿಸುತ್ತೇನೆ. ಇಲ್ಲವಾದರೆ ಈ ಯೌವನವು ಇನ್ಯಾವ ಕೆಲಸಕ್ಕೆ ಬರುತ್ತೆ? ಅವರಿಗೆ ಸುದೀರ್ಘವಾಗಿ ಬದುಕುವುದು ಬೇಕಾಗಿರಲಿಲ್ಲ. ಹಾಗಾಗಿ ಒಂದು ಮಶಾಲ್ ಹೀಗೆ ತನ್ನ ಇಂಧನವನ್ನ ಇಷ್ಟು ಭಯಂಕರ ವೇಗವಾಗಿ ಸುಡುತ್ತಿದ್ದರೆ ಖಂಡಿತವಾಗಿಯೂ ಅದು ಕಡಿಮೆ ಸಮಯದಲ್ಲೇ ತನ್ನ ಕೆಲಸವನ್ನ ಸಂಪೂರ್ಣವಾಗಿ ಮುಗಿಸಿಬಿಡುತ್ತೆ ಅನ್ನೋದ್ರಲ್ಲಿ ಆಶ್ಚರ್ಯ ಪಡುವ ವಿಷಯವೇ ಇಲ್ಲ. ಅವರು ನಮ್ಗಿಂತ ಕಡಿಮೆ ಬದುಕಿದ್ರು, ಆದ್ರೆ ನಮ್ಮಂತೆ ಬದುಕಿರ್ಲಿಲ್ಲ.